ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಶುಭ ವಿಶ್ವಕರ್ಮ. ಭಾಸ್ಕರ್ ಯೂಟ್ಯೂಬ್ ವಾಹಿನಿಯ ನನ್ನ ನೆಚ್ಚಿನ ವೀಕ್ಷಕ ವೃಂದದವರೆಲ್ಲರಿಗೂ ಬರುವ ಶ್ರೀ ವಿಶ್ವಾವಸು ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಪ್ರತಿಯೊಬ್ಬರಿಗೂ ಬೇವು ಬೆಲ್ಲದಂತೆ ಕಷ್ಟ ಸುಖ ಎರಡನ್ನೂ ಸಮತೋಲನದಲ್ಲಿ ತೂಗಿಸಿಕೊಂಡು ಹೋಗುವ ಶಕ್ತಿ ನೀಡಲಿ ಈ ಯುಗಾದಿ ಹಬ್ಬದಲ್ಲಿ ದೇವರು ನೀಡಿ ಆಶೀರ್ವದಿಸಲಿ ಎಂದು ಕೋರಿಕೊಳ್ಳುತ್ತೇನೆ. ಇದೇ ರೀತಿ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಕೇರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್ ಹಾಗೂ ಭಾಸ್ಕರ್ ಪತ್ರಿಕೆಯ ಬಳಗದ ವತಿಯಿಂದ ಶುಭಾಶಯವನ್ನು ಕೋರಿದ್ದಾರೆ. ದಿನಾಂಕ 23-3-2025 ಭಾನುವಾರದಂದು ತಿಪಟೂರು ಭಾಸ್ಕರ್ ಪತ್ರಿಕೆಯ ಸಂಪಾದಕರಾದ ಶ್ರೀ ಭಾಸ್ಕರಾಚಾರ್ಯರವರು ಹರಿಹರದ ಶ್ರೀ ಕ್ಷೇತ್ರ ಜ್ಯೋತಿರ್ಮಠದಿಂದ ಶ್ರೀ ಶ್ರೀ ವೀರೇಂದ್ರ ಸ್ವಾಮಿಗಳವರ ವಿರಚಿತ ಬರುವ ಶ್ರೀ ವಿಶ್ವಾವಸು ಸಂವತ್ಸರದ ಸೂರ್ಯ ಸಿದ್ಧಾಂತದ ಪಂಚಾಂಗವನ್ನು ತಮ್ಮ ಪತ್ರಿಕಾಲಯದಲ್ಲಿ ತಿಪಟೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರಾದ ಶ್ರೀ ಮಡೇನೂರು ಸೋಮಶೇಖರ್ ಸರ್ ಮತ್ತು ಶಂಕರಮಠದ ಸಹವರ್ತಿಗಳಾದ ಅರ್ಚಕರಾದ ಶ್ರೀ ರಾಜಣ್ಣ ಮತ್ತು ಕೆಆರ್ ಪೇಟೆ ತಾಲೂಕು ವಿಶ್ವಕರ್ಮ ಸಮಾಜದ ಚಿಂತಕರಾದ ಎನ್ಎಸ್ ಲೋಕೇಶ್ ವಿಶ್ವಕರ್ಮರವರು ಮತ್ತು ಹಾಸನದ ರಮೇಶ್ ಆಚಾರ್ಯ ಇನ್ನೂ ಅನೇಕ ಅಭಿಮಾನಿಗಳು ಸೇರಿ ಪಂಚಾಂಗ ಬಿಡುಗಡೆ ಮಾಡಿದರು. ಮತ್ತು ಇದೇ ದಿನ ಜ್ಯೋತಿರ್ಮಠದ ನ್ಯಾಸ ಉಪಪೀಠಾಧಿಪತಿಗಳಾದ ಶ್ರೀ ವಿಶ್ವರೂಪೇಂದ್ರ ಸ್ವಾಮಿಗಳು ತಿಪಟೂರು ಟೌನ್ ಮತ್ತು ತಿಪಟೂರು ವ್ಯಾಪ್ತಿಯ ಗ್ರಾಮಗಳ ಪ್ರವಾಸದಲ್ಲಿದ್ದು ಮತಿಘಟ್ಟದ ಗುಡ್ಡದ ಕಾಳಿಕಾ ಕಮಟೇಶ್ವರ ದೇವಸ್ಥಾನ, ಹೊನವಳ್ಳಿ, ಹಂದನಕೆರೆ ಗ್ರಾಮಗಳ ಕಾಳಮ್ಮನವರ ದೇವಸ್ಥಾನಕ್ಕೆ ಸ್ವಯಂ ಭೇಟಿ ಕೊಟ್ಟು ದೇವಸ್ಥಾನದ ಅರ್ಚಕರು ಮತ್ತು ಪುರೋಹಿತರುಗಳ ಮೂಲಕ ಮತ್ತು ಗ್ರಾಮದ ಭಕ್ತಾದಿಗಳೊಂದಿಗೆ ಅಮ್ಮನವರ ಸಮ್ಮುಖದಲ್ಲಿ ಆಶೀರ್ವಚನ ನೀಡಿ ಪಂಚಾಂಗಗಳನ್ನು ಬಿಡುಗಡೆ ಮಾಡಿದರು. ವಿಶೇಷವಾಗಿ ಅದೇ ದಿನ ಹಂದನಕೆರೆ ಗ್ರಾಮದಲ್ಲಿರುವ ಪ್ರಾಚೀನ ಇತಿಹಾಸವುಳ್ಳ ನಾಗಸಾಧು ತಪಸ್ವಿಗಳು ವಾಸವಿದ್ದು ತಪಸ್ಸು ಮಾಡುತ್ತಿದ್ದ ಕ್ಷೇತ್ರವಾದ 12 ಸೊಪ್ಪಿನ ಪುಷ್ಕರಣಿಗೆ ಭೇಟಿ ಕೊಟ್ಟು ಹಂದನಕೆರೆ ಭಾಗದಲ್ಲಿ ಶೈಲೇಶ ಮಹಾರಾಜ ಆಳುತ್ತಿದ್ದ ಕಾಲಘಟ್ಟದಲ್ಲಿ ಮಹಾ ಮಾಯೆಯ ಪುರುಷರು ಮಹಾರಾಜರಿಗೆ ನಿಕಟವಾಗಿದ್ದರು. ಆಗ ಮಹಾರಾಜನ ಪ್ರಿಯತಮೆ ನಾಗತಿ ಚೆನ್ನವ್ವಳಿಗೆ ಸಿದ್ದೇಶ್ವರರ ಮೇಲೆ ಆಸೆಯಾಗಿ ಆಕೆ ಅವರನ್ನ ಮೋಹಿಸತೊಡಗಿದಳು. ಆಗ ಸಿದ್ದೇಶ್ವರರು, ನೀನೊಂದು ಬಾವಿ ಕಟ್ಟಿಸು, ಅದರಲ್ಲಿ ನೀರು ಖಾಲಿಯಾದಾಗ ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದರು. ಅಂದಿನಿಂದ ಆ ಬಾವಿ ಬತ್ತಿಲ್ಲ ಎಂದು ಅದರ ತಾಂತ್ರಿಕ ಮಹತ್ವವನ್ನು ತಿಳಿಸಿದರು.
ನಮಸ್ತೆ.
ಹಂಗೆ ಅಲ್ಲೇ ಇರು, ನಿಲ್ಲಿಸ್ತೀನಿ.
ನಾನು ನೋಡ್ದಂಗೆ ಅಲ್ಲಿ ಕಾಲಭೈರವೇಶ್ವರ ಇದನ್ನು ಇದು ಕರೆಕ್ಟ್ ದೇವಸ್ಥಾನ.
ಸರಿ, ಮಾತಾಡ್ಬಿಡಿ. ಚೂರ ವಸ್ತ್ರ ಕೊಡಿ ಇಲ್ಲಿ ಕೊಡಿ.
ನಾವು ಬೇಡ ಬಿಡಿ, ಹೊರಗಡೆ ಒಳಗಡೆ.
ಓಂ ಶ್ರೀ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ತುಂಗಭದ್ರ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಪವಿತ್ರೋ ಪವಿತ್ರೋ ವಾ ಸರ್ವಾಂಗಸ್ತಸ್ಮೈ ಸಿಂಧು ಅಭ್ಯಾಭ್ಯಾಂತರ ಶುಚಿಃ.
ವೀರೇಶ್ ಅವರು
ಓಂ ಆತ್ಮನೇ ಸ್ವಹ.
ಗಾಡಿಗೆ ಹಾಕಕ್ಕೆ ಅದನ್ನ ತಗೋಬೋದಲ್ಲ, ಆರ ಕೊಟ್ಬಿಡೋಣ, ಪೂಜೆ ಮಾಡು.
ವಿಶ್ವಕರ್ಮ ಬ್ರಹ್ಮಣೇ ನಮಃ. ಓಂ ಪ್ರಣಾಸ್ತು ಪರಬ್ರಹ್ಮ ದೇವತಾ ದೈವಿ ಗಾಯತ್ರಿ ಚಂದ್ರ ಪ್ರಾಣ.
ಇಂದು ನಮ್ಮ ತಿಪಟೂರಿನ ಗುಡ್ಡದ ಕಾಳಮ್ಮನ ದೇವಸ್ಥಾನಕ್ಕೆ ಹರಿಹರದಿಂದ ಗುರುಗಳು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಈ ಕ್ಷೇತ್ರ
ಜ್ಯೋತಿರ್ಮಠ.
ಜ್ಯೋತಿರ್ಮಠ ಪಂಚಾಂಗವನ್ನು ಯುಗಾದಿ ಹಬ್ಬದ ಪ್ರಯುಕ್ತ ಈ ಹೊಸ ವರ್ಷಕ್ಕೆ ಹೊಸ ವರ್ಷದ ಸವಿ ನೆನಪಿಗಾಗಿ ಈ ಯುಗಾದಿ ಪಂಚಾಂಗವನ್ನು ಬಿಡುಗಡೆ ಮಾಡಿದ್ದಾರೆ. ಗುಡ್ಡದ ಕಾಳಮ್ಮನ ಬೆಟ್ಟದಲ್ಲಿ ಇದನ್ನು ನೇತೃತ್ವದಲ್ಲಿ ಬಿಡುಗಡೆ ಮಾಡಲಾಗಿದೆ.
ನೀವೇ ಮಾಡಿ.
ನಮೋ ವಿಶ್ವಕರ್ಮಣೆ. ನನ್ನ ಹೆಸರು ಲೋಕೇಶ್ ವಿಶ್ವಕರ್ಮ ಅಂತ KR ಪೇಟೆಯಿಂದ ಬಂದಿದ್ದೀವಿ. ನಮ್ಮ ಭಕ್ತಾದಿಗಳು ಹಾಸನದಿಂದ ಬಂದಿದ್ದಾರೆ. ನಮ್ಮ ಹಿರಿಯರು ಭಾಸ್ಕರಾಚಾರ್ಯರು ಅಂತ. ಗುರುಗಳು ಹೇಳೋದಾದರೆ ಅವರು ಹರಿಹರ ಸಿದ್ಧಾಂತದಲ್ಲಿ ಮಾತ್ರ ಸಿಗ್ತದೆ. ಇಂಥ ಸೂರ್ಯ ಸಿದ್ಧಾಂತದ ಪಂಚಾಂಗವನ್ನು ಲೆಕ್ಕಾಚಾರದಲ್ಲಿ ತಪ್ಪಾಗಿದೆ ಅನ್ನೋದನ್ನು ಈ ಒಂಟಿಕೊಪ್ಪಲ ಪಂಚಾಂಗವನ್ನು ಬಳಸ್ತಾ ಇದ್ದಾರೆ. ಅದರ ಲೇಖಕರು ರಾಮಕೃಷ್ಣ ಶಾಸ್ತ್ರಿಗಳು ಅಂತ ಇದ್ದರು. ಅವರು ಒಮ್ಮೆ ಬಂದರು 2004ನೇ ಇಸ್ವಿನಲ್ಲಿ ಹರಿಹರ ಮಠಕ್ಕೆ ಬಂದಾಗ ಅದರ ತಪ್ಪು ಒಪ್ಪುಗಳನ್ನು ಗುರುಗಳ ಮುಂದೆ ಚರ್ಚೆ ಆದಾಗ ಅವರು ನೀವು ಮುಹೂರ್ತಗಳನ್ನಾಗಲಿ ಇನ್ನೊಂದು ಸಮಯ ಸಾಧನೆ ಇದನ್ನಾಗಲಿ ತಪ್ಪಾಗಿ ಇದು ಮಾಡ್ತಾ ಇದ್ದೀರಿ, ಇದು ಸಮಾಜಕ್ಕೆ ಬಹಳ ತಪ್ಪು ದಾರಿಯನ್ನು ತೋರಿಸಿದಂಗೆ ಆಗ್ತದೆ. ನೀವು ಅಮೃತ ಗಳಿಗೆ ಹೀಗಿದ್ದರೆ ನೀವು ವಿಷಗಳಿಗೆನಲ್ಲಿ ಲೆಕ್ಕಾಚಾರ ಮಾಡಿ ಮಾಡಿದ್ರೆ ಅದು ಫಲವನ್ನು ಕೊಡೋದಿಲ್ಲ. ಸರಿಯಾದ ಸಿದ್ಧಾಂತದಲ್ಲಿ ಪಂಚಾಂಗದಲ್ಲಿ ನೀವು ಏನು ಕೊಡ್ತೀರೋ ಅದನ್ನು ನೋಡಿ ಪುರೋಹಿತರಾಗಲಿ ಇನ್ನೊಬ್ಬರಾಗಲಿ ನೋಡಿ ರೆಫರೆನ್ಸ್ ಮಾಡಿ ಕಾರ್ಯವನ್ನು ಮಾಡ್ತಾರೆ. ಮುಹೂರ್ತಗಳನ್ನು ಮದುವೆದಾಗಲಿ ನಾಮಕರಣ ಇನ್ನೊಂದು ಇರ್ತಾರೆ. ನಿಮ್ಮ ಪಂಚಾಂಗವೇ ತಪ್ಪಿದ್ರೆ ಆವಾಗ ಏನು ಮಾಡ್ತೀರಿ, ಫಲ ಹೆಂಗೆ ಸಿಗ್ತದೆ ಅದು? ಸೊ ಈ ಒಂದು ಎಲ್ಲ ಒಂದು ಡಿಸ್ಕಷನ್ ನಡೀತು ಅಲ್ಲಿ ಹರಿಹರದಲ್ಲಿ 2004ನೇ ಇಸ್ವಿನಲ್ಲಿ. ಅಲ್ಲಿಂದ ಈ ಥರ ಅದರ ತಪ್ಪು ಓರೆಗಳನ್ನು ತೋರಿಸ್ಕೊಟ್ಟಾಗ ಇಲ್ಲ ಅವರು ಒಂಟಿಕೊಪ್ಪಲ ರಾಮಕೃಷ್ಣ ಶಾಸ್ತ್ರಿಗಳು, ನಾನು ಇದ್ದೆ ಆವಾಗ ಆ ಡಿಸ್ಕಷನ್ನಲ್ಲಿ, ಇಲ್ಲ ಗುರುಗಳೇ ಅದು ಸರಿ ಮಾಡ್ಕೊಳ್ತೀವಿ ಅಂತ ಹೇಳಿದರು. ಅಲ್ಲಿಂದ ಈಚೆಗೆ ಅವ್ರು ಸರಿ ಮಾಡಿಕೊಂಡು ಎರಡು ಭಾಗನೂ ಒಂದು ದುರ್ಗಣಿತ ಒಂದು ಇದು ಒಂದು ಶುಕ್ಲ ಪಕ್ಷ ಒಂದು ಕೃಷ್ಣ ಪಕ್ಷದ ಎರಡನ್ನೂ ಹಾಕಿದ್ದಾರೆ, ನೋಡ್ಬೋದು ಒಂಟಿಕೊಪ್ಪನಲ್ಲಿ. ಆದರೆ ಇದೆಲ್ಲ ಆ ಥರ ಇಲ್ಲ.
ತಪ್ಪು ಆಗಿತ್ತು, ಅದು ನಾವು ಸರಿಪಡಿಸ್ಕೊಂಡ್ರು 2004ನೇ ಇಸ್ವಿನಲ್ಲೇ. ಅವರು ಎರಡು ರೀತಿಯಲ್ಲೂ ಆಮೇಲೆ ಮಾಡ್ತೀನಿ ಗುರುಗಳೇ ಅಂತ ಹೇಳಿ ಅವ್ರು ಮಾಡಿಕೊಂಡ್ರು.
ಒಂದು ವಾಕ್ಯ ರೀತಿ, ಇನ್ನೊಂದು
ಮುದ್ರಣ ರೀತಿ, ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ ಎರಡನ್ನೂ ಮಾಡ್ತಾ ಇದ್ದಾರೆ ನೋಡಿ 2004 ಹೌದು. ಆದರೆ ನಮ್ಮಲ್ಲಿ ಏನಾಗಿದೆ, ಸೂರ್ಯ ಸಿದ್ಧಾಂತದಲ್ಲಿ, ಸೂರ್ಯ ಸಿದ್ಧಾಂತ ಪಂಚಾಂಗದಲ್ಲಿ ಸೂರ್ಯನ ನಿಖರವಾದಂಥ ಇದು ಈಗ ಅಮಾವಾಸ್ಯೆ ಹುಣ್ಣಿಮೆ ಇವತ್ತೇ ಈ ಟೈಮಿಗೆ ಆಗುತ್ತೆ ಅಂತ ಹೇಗೆ ಹೇಳ್ತಾರೆ? ಇಂಥ ದಿವಸನೇ ಈಗ ವಿಜ್ಞಾನಿಗಳಿಗೆ ಹೇಳೋಕ್ಕಾಗ್ತಾ ಇಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಈ ಕರೆಕ್ಟಾಗಿ ಈಗ ಸ್ಪರ್ಶ ಆಗುತ್ತೆ, ಆಮೇಲೆ ಮೋಕ್ಷ ಆಗುತ್ತೆ, ಈ ಟೈಮ್ ಅನ್ನೋದು ಹೇಗಾಗುತ್ತದೆ?
ದೇವಸ್ಥಾನ.
ಅದು ಮೊದಲನೇ ಗುರುಗಳು 100 ವರ್ಷದ ಪಂಚಾಂಗವನ್ನು ಬರೆದಿಟ್ಟಿದ್ದಾರೆ. ನಾನು ಇರಲಿ ಇಲ್ಲದೆ 100 ಇಯರ್ಸಿನ ಮಠಕ್ಕೆ ಅವ್ರು ಮಾಡಿ ಲೆಕ್ಕಾಚಾರ ಕೊಟ್ಟಿದ್ದಾರೆ. ಅದನ್ನು ಮುಂದುವರಿಸ್ಕೊಂಡು ಹೋಗಿ ಇನ್ನು 100 ಇಯರ್ಸ್ ಬಹಳಷ್ಟು ಅಭಿಮಾನಿಗಳು, ಜ್ಯೋತಿಷಿಗಳ ಆಸಕ್ತಿ ಇರುವಂಥವ್ರು, ಸಂಶೋಧಕರು ಅದನ್ನು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಇದನ್ನೆಲ್ಲ ತಿಳುವಳಿಕೆ ಕೊಟ್ಟು, ಇದು ಜಿಲ್ಲಾವಾರು, ನಾನು ತಾಲೂಕುವಾರು ಬರೋಕ್ಕಾಗಲ್ಲ, ಅವರಿಗೆಲ್ಲ 85 ಇಯರ್ಸ್ ಅದು ಮೊದಲು ಕೊಟ್ಬಿಟ್ಟು ಪಂಚಾಂಗವನ್ನು ಅಮ್ಮನವ್ರ ಸನ್ನಿಧಿನಲ್ಲಿ ಮಾಡಿಸ್ತಾ ಇದ್ದಾರೆ. ಪ್ರಥಮವಾಗಿ ಮೈಸೂರಲ್ಲಾಯಿತು, ಅಲ್ಲೇ ಆಗಬೇಕು ಅಂತ, ಆಮೇಲೆ ಮಂಡ್ಯದಲ್ಲಾಯಿತು, ಹಾಸನಾಯಿತು, ಆಮೇಲೆ ಬೆಂಗಳೂರಾಯಿತು, ಈಗ ತುಮಕೂರಿಗೆ ಬಂದಿದ್ದೀವಿ. ನಂತರ ಇನ್ನು ಬೇರೆ ಜಿಲ್ಲಾವಾರು ಪ್ರವಾಸ ಮಾಡ್ತಾರೆ.